ಗಾಂಧಾರಿ ವಿದ್ಯೆ ಪರಿಣಿತ ಮಾಸ್ಟರ್ ಅದ್ವೈತ್ನಿಂದ ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡು ರೋಲರ್ ಸ್ಕೇಟಿಂಗ್ ಮೂಲಕ ಮತದಾನ ಜಾಗೃತಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿಯು ನಗರದಲ್ಲಿ ಬುಧವಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮವನ್ನು ವಿಶಿಷ್ಟ ರೀತಿಯಲ್ಲಿ ಆಚರಿಸಿತು. ಡಾಕ್ಟರ್ ಅಂಬೇಡ್ಕರ್ ಬರೆದ ಸಂವಿಧಾನದ ಆಶಯದಂತೆ ಎಲ್ಲರೂ ಮತದಾನದ ಹಕ್ಕು ಚಲಾಯಿಸಬೇಕು ಎನ್ನುವುದನ್ನು ಶಿರಸಿಯ ಹತ್ತು ವರ್ಷದ ಬಾಲಕ ಅದ್ವೈತ್ ಅವರು ಕಣ್ಣಿಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ಗಾಂಧಾರಿ ವಿದ್ಯೆಯ ಮೂಲಕ ನಗರದ ಪ್ರಮುಖ ಬೀದಿಗಳಲ್ಲಿ ಸ್ಕೇಟಿಂಗ್ ಮಾಡುತ್ತಾ ಸಂಚರಿಸಿ ಮತದಾನದ ಜಾಗೃತಿ ಮೂಡಿಸಿದರು. ನಗರದ ಅಂಬೇಡ್ಕರ್ ವೃತ್ತದಿಂದ ಆರಂಭವಾದ ಸ್ಕೇಟಿಂಗ್ ಎಂಜಿ ರಸ್ತೆ, ಸವಿತಾ ಸರ್ಕಲ್, ಕೋಡಿಬಾಗ್ ರಸ್ತೆ, ಗ್ರೀನ್ ಸ್ಟ್ರೀಟ್, ಪಿಕಳೆ ರಸ್ತೆಯ ಮೂಲಕ ಸಾಗಿ ಜಿಲ್ಲಾ ಕಾರಾಗೃಹ ತಲುಪಿತು. ಅಲ್ಲಿ ಜಿಲ್ಲಾ ಕಾರಾಗೃಹದ ಅಧೀಕ್ಷಕರಾದ ಈರಣ್ಣ ಅವರು ಅದ್ವೈತನ ಕಣ್ಣಿಗೆ ಕಟ್ಟಿದ್ದ ಪಟ್ಟಿಯನ್ನು ತೆರವು ಮಾಡಿದರು. ಇದೇ ಸಂದರ್ಭದಲ್ಲಿ ಬಾಲಕ ಅದ್ವೈತ್ ಅವರು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಐದು ಕಿಲೋಮೀಟರ್ ದೂರ ಕ್ರಮಿಸುವ ಮೂಲಕ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ಗೆ ಹೆಸರು ದಾಖಲಿಸಿದರು. ಬುಧವಾರ ಮಾಡಿರುವ ಸ್ಕೇಟಿಂಗ್ಗೆ ಸಂಬಂಧಿಸಿದಂತೆ ದಾಖಲೆಗಳನ್ನು ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ ಸಮಿತಿಗೆ ಕಳುಹಿಸಿದ ಬಳಿಕ ಅದನ್ನು ಅವರು ಪರಿಶೀಲಿಸಿ ಅಧಿಕೃತ ಘೋಷಣೆ ಮಾಡಲಿದ್ದಾರೆ ಎಂದು ಮಗನ ಸಾಧನೆಗೆ ಬೆನ್ನೆಲುಬಾಗಿರುವ ಅದ್ವೈತ್ ಅವರ ತಂದೆ ಕಿರಣ್ ಕುಡಾಳ್ಕರ್ ತಿಳಿಸಿದರು. ಮುಂಬೈನ ಬಾಲಕ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಮೂರು ಕಿಲೋಮೀಟರ್ ಕ್ರಮಿಸಿದ್ದು ಇದುವರೆಗಿನ ದಾಖಲೆಯಾಗಿದೆ. ಹಾವೇರಿಯ ಸಂತೋಷ್ ಗುರೂಜಿ ಅವರ ಬಳಿ ಗಾಂಧಾರಿ ವಿದ್ಯೆ ಕಲಿತಿರುವ ಬಾಲಕ ಅದ್ವೈತ್ ಸ್ಕೇಟಿಂಗ್ ಆರಂಭಕ್ಕೂ ಮುನ್ನ ಅಂಬೇಡ್ಕರ್ ವೃತ್ತದಲ್ಲಿ ಕಣ್ಣಿನಿಂದ ನೋಡದೆ ರೂಪಾಯಿ ನೋಟುಗಳ ಬಣ್ಣವನ್ನು ತಿಳಿಸಿದರು. ಅಲ್ಲದೆ ಸ್ಥಳದಲ್ಲಿ ನೆರೆದಿದ್ದ ಸಾರ್ವಜನಿಕರು ಹಾಕಿಕೊಂಡ ಬಟ್ಟೆಯ ಬಣ್ಣಗಳನ್ನು ಪಟಪಟನೆ ಹೇಳಿದರು. ಇದು ಅಲ್ಲದೆ ಮತದಾನ ಜಾಗೃತಿ ನಾಮಫಲಕಗಳನ್ನು ಸಲೀಸಾಗಿ ಓದಿದರು. ಇದು ಅಲ್ಲಿ ನೆರೆದಿರುವವರು ನಿಬ್ಬೆರಗಾದರು. ಸ್ಕೇಟಿಂಗ್ಗೆ ನಗರಸಭೆ ಪೌರಾಯುಕ್ತ ರವಿಕುಮಾರ್ ಚಾಲನೆ ನೀಡಿದರು. ಅದ್ವೈತ್ ಅವರ ತಂದೆ ಕಿರಣ್ ಕುಡಾಳ್ಕರ್, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸದಸ್ಯ ದೀಪಕ್ ಕುಡಾಳ್ಕರ್, ಎಲ್ಐಸಿ ಶಾಖಾಧಿಕಾರಿ ಶ್ರೀನಿವಾಸ್ ಕೋಟಿಯಾನ್, ಹೈಕೋರ್ಟ್ ವಕೀಲ, ಜಿಲ್ಲಾ ಸಂಘಟನೆಯ ಸಂಚಾಲಕ ರವೀಂದ್ರ ಮಂಗಳ, ಸಂಘಟನಾ ಜಿಲ್ಲಾಧ್ಯಕ್ಷ ತುಳಸಿದಾಸ್ ಪಾವಸ್ಕರ್ ಉಪಸ್ಥಿತರಿದ್ದರು. ಸಂಚಾಲಕ ಗಾರು ಮಾಂಗ್ರೆ, ತಾಲೂಕಾ ಸಂಚಾಲಕ ಸಚಿನ್ ಬೋರ್ಕರ್, ಪ್ರಶಾಂತ್ ಗಡ್ಕರ್, ಸುಭಾಷ್ ಪಾವಸ್ಕರ್, ರೋಹನ್ ಕುಡಾಳ್ಕರ್, ರಣಕುಮಾರ್, ರಾಜೇಂದ್ರ ಮಾದರ್, ಕೈಗಾ ಅಣುಸ್ಥಾವರದ ಎಸ್ಸಿ ಎಸ್ಟಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಕಿರಣ್ ಬೋರ್ಕರ್ ಇದ್ದರು.
ನನ್ನ ಹೆಸರು ಅದ್ವೈತ್ ಕಿರಣ್ ಕುಮಾರ್ ಕುಡಾಳ್ಕರ್. ಸ್ಕೇಟಿಂಗ್ ಟ್ರೈನಿಂಗ್ ನಾನು ಆರು ವರ್ಷದಿಂದ ಕಲಿತಾ ಇದ್ದೆ. ಗಾಂಧಾರಿ ವಿದ್ಯೆ ನಾನು ಹತ್ತು ದಿವಸದಲ್ಲಿ ಕಲಿತೆ. ಎಲ್ಲ ಕೆಲಸ ಮಾಡ್ಬೋದು ಕಣ್ಣು ಮುಚ್ಕೊಂಡು. ಆ, ಆ, ಈ ಗಾಂಧಾರಿ ವಿದ್ಯೆ ಕಲಿಸಿದ್ರು ಸಂತೋಷ್ ಸರ್ ಅಂತ.
ಬರುವ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪುಟ್ಟ ಬಾಲಕ.
एक मिनट उधर एक minute.
Yellow.
One minute.
Three.
ಹಾಂ.
Four.
Okay.
Nation uh, Navy.
Very good, very nice.
Then that flag is sir, your note.
Rupee, rupee. No, I don't.
Uh, nation
No, note, note of it.
ಅದು ಅಲ್ಲಿ ಓದ್ತಾ ಇದ್ದವ.
Twenty rupees.
Very good.
Sir, give the number.
Number,
Say the number.
One seven N uh, L three zero zero one seven six. C A D E T crops.
Very, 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 very good.
Okay, yes.
Clap, please.
Clap, clap.
Thank you, sir. Thank you.